ರಟ್ಟಿಹಳ್ಳಿ ತಾಲೂಕು ಮಾಸೂರು ಗ್ರಾಮದಲ್ಲಿ ಭೀಮ್ ಯುವಕರ ಸಂಘದ ವತಿಯಿಂದ ನೂರ ಮೂವತ್ನಾಲ್ಕನೇ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮ. ವೀಕ್ಷಕರೇ, ರಟ್ಟಿಹಳ್ಳಿ ತಾಲೂಕು ಮಾಸೂರು ಗ್ರಾಮದ ಕುಪ್ಪಿ ಹೂಡಕೇರಿಯಲ್ಲಿ ಜೈ ಭೀಮ್ ಯುವಕರ ಸಂಘದ ಅಧ್ಯಕ್ಷತೆಯನ್ನ ವಹಿಸಿರುವ ಅಂತ ಸಿದ್ದಪ್ಪ ಅವರು, ಅಂಬೇಡ್ಕರ್ ಅವರು ಇಲ್ಲ ಅಂದ್ರೆ ಜಂಗಲ್ ರಾಜ್ಯ ಆಗ್ತಾ ಇತ್ತು. ಪ್ರಪಂಚದಲ್ಲಿ ಉತ್ತಮ ಸಂವಿಧಾನ ನಮ್ಮ ದೇಶವಾಗಿದೆ. ಸಂವಿಧಾನ ಬದುಕುವ ಹಕ್ಕು ನೀಡಿದೆ. ಅದನ್ನ ರಚಿಸಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್. ಹಾಗೂ ಸ್ವಾತಂತ್ರ್ಯದ ನಂತರ ದೇಶ ಹೇಗೆ ಸಾಗಬೇಕು, ರಾಜಕೀಯ ಶಿಕ್ಷಣವಾಗಿ ಸರ್ವ ಜನರನ್ನ ಹೇಗೆ ಕರೆದುಕೊಂಡು ಹೋಗಬೇಕು ಎಂಬುದನ್ನ ಅಂಬೇಡ್ಕರ್ ಅವರು ಸಂವಿಧಾನದ ಮೂಲಕ ಕೊಟ್ಟಿದ್ದಾರೆ. ಅದಕ್ಕಾಗಿ ಅವರ ಜಯಂತಿ ಆಚರಣೆ ಅರ್ಥಪೂರ್ಣವೆಂದಿದ್ದಾರೆ. ನಂತರ ಜೈ ಭೀಮ್ ಯುವಕರ ಸಂಘದ ಕಾರ್ಯದರ್ಶಿಯಾದ ವಿಜಯಕುಮಾರ್ ಚಲ್ವಾದಿ ಅವರು ಮಾತನಾಡಿದ ಅಂಬೇಡ್ಕರ್ ಅವರು ಅಧ್ಯಯನದ ಮೂಲಕ ಸಜ್ಜ ವಿಧಾನ ರಚಿಸಿದ್ರು. ನಾಗರಿಕ ಸಮಾಜದಲ್ಲಿ ಅವರ ಸಂವಿಧಾನ ಅರಿಯದೆ ಮುಂದೆ ಸಾಗ್ತಾ ಇದೆ ಎಂದು ದುರದೃಷ್ಟಕರ ಎಂದು ಹೇಳಿದರು. ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಬಣದ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರು ಆದ ಕಲಂದರ್ ಎಲೆದಳ್ಳಿ, ಇಫ್ರಾನ್ಪುರ ಪುರತಗೇರಿ ಅರುಣ್ ಚಲ್ವಾದಿ, ಚಂದ್ರು ಚಲ್ವಾದಿ, ರುದ್ರೇಶ್ ಚಲ್ವಾದಿ ಇನ್ನು ಮುಂತಾದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರರು ಕಲಂದರ್ ಎಲೆದಹಳ್ಳಿ.
ಅಂಬೇಡ್ಕರ್ ಸಮಾನ ಮತ್ತು ಸಮಾನ ಸಂವಿಧಾನವನ್ನು ರಚನೆ ಮಾಡಿದರು. ಸಂವಿಧಾನದೊಳಗೆ ಹದಿನೆಂಟು ಜನ ಕರಡು ಪ್ರತಿಗಳನ್ನು ಹೊಂದಿಸಿ ಅದರ ಪ್ರಕಾರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಬಾಬಾ ಜಗನ್ ರಾಮ್ ಮೋಹನ್ ರವರು ಅಂದಿನ ಕಾಲದ ಸಂವಿಧಾನ ಎಲ್ಲ ಹದಿನೆಂಟು ದೇಶದ ರಾಷ್ಟ್ರಗಳ ಸಂವಿಧಾನ ಓದಿ ಮಾಡಿ ಸ್ಟಡಿ ಮಾಡಿ ಆ ಸಂವಿಧಾನ ರಚನಾಕಾರರಿಗೆ ಅದಾದರು. ಆ ಆ ರೀತಿಯಾಗಿ ನಾವೆಲ್ಲ ಗ್ರಾಮ ಪಂಚಾಯತಿ ಮೆಂಬರ್ ಆದ್ವಿ, ಅಧ್ಯಕ್ಷರುಗಳಾದ್ವಿ. ಸಮಾನತೆಯ ಹೋರಾಟಗಳು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಬ್ಬೊಂದು ಸಮಾಜಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಅವ್ರೀಗ ಇಡೀ ಒಬ್ಬ ದಲಿತ ನಾಯಕರ ಅಂತ ಅಂತಲ್ಲ, ಇಡೀ ನಮ್ಮ ಜ ಭಾರತ ಜನಾಂಗದ ಒಂದು ಸ್ಫೂರ್ತಿ ಮತ್ತು ಭಾರತ ದೇಶದ ಒಬ್ಬ ಹೆಮ್ಮೆಯ ಪುತ್ರ, ಭಾರತ ಪುತ್ರ ಅಂತ ಹೇಳ್ಕೊಳಕ್ಕೆ ನಮ್ಗೆ ತುಂಬ ಸಂತೋಷ ಆಕತಿ. ಇಂಥ ಮಹಾನ್ ವ್ಯಕ್ತಿ ನಮ್ಮ ದೇಶದಾಗ ಹುಟ್ಟಿ ಬೆಳೆದಕ್ಕೆ ಭಾಳ ಖುಷಿ ಪಡ್ತೇವೆ. ಅವರ ಪರವಾಗಿ ನಾವೆಲ್ಲರ ಅಭಿನಂದನೆಗಳನ್ನು ತಿಳಿಸ್ತೇವೆ.
ಜನ್ಮದಿನದ ಸಂದರ್ಭದಲ್ಲಿ ನಮ್ಮ ಸಮಾಜ ಛಲವಾದಿ ಸಮಾಜದ ಮಾಸೂರು ವತಿಯಿಂದ ಸಣ್ಣದಾಗಿ ಆಚರಿಸ್ತಾ ಇದ್ದೀವಿ. ನಮ್ಮ ಸಮಾಜದ ವತಿಯಿಂದ ಶಿಕ್ಷಣ, ಸಂಘಟನೆ, ಹೋರಾಟದಿಂದ ಮುಂದೆ ಬರಬೇಕಾಗಿ ಕಾರಣ ಅಂದರೆ ನಮ್ಮ ಬಾಬಾ ಸರ್ ಅಂಬೇಡ್ಕರ್ ಅವರು. ಅವರು ಇವತ್ತಿನ ದಿನ ನಾವೆಲ್ಲ ಈಗ ಉನ್ನತ ಮಟ್ಟಕ್ಕೆ ಒಂದು ಶಿಕ್ಷಣ ಆಗಲಿ, ಒಂದು ವಿದ್ಯಾಭ್ಯಾಸ ಆಗಲಿ ಕಲಿಯೋ ಕಾರಣ ಅವರೇ. ಅವರಿಂದ ನಾವು ಈ ಮಟ್ಟಕ್ಕೆ ಬೆಳೆದಾವಿ. ಇನ್ನು ಮುಂದೆ ಕೂಡ ಈ ಯುವಕರು ಕೂಡ ಮುಂದೆ ಇದೇ ರೀತಿಯಾಗಿ ಶಿಕ್ಷಣ, ಸಂಘಟನೆ, ಹೋರಾಟದಿಂದ ಮುಂದುವರಬೇಕಾಗಿ ನಾನು ನಮ್ಮ ಸಮಾಜದ ವತಿಯಿಂದ ಕೇಳಿಕೊಳ್ಳುತ್ತೇನೆ. ಒಂದೇ ಒಂದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿಗೆ ಜೈ.
ಮಾಸೂರಿನ ಛಲವಾದಿ ಮಹಾಸಭಾ ಹಾಗೂ ಸರ್ವ ಸದಸ್ಯರಿಂದ ನೂರ ಮೂವತ್ತ್ನಾಲ್ಕನೇ ಅಂಬೇಡ್ಕರ್ ಜಯಂತ್ಯೋತ್ಸವವನ್ನು ಮಾಸೂರಿನಲ್ಲಿ ಆಚರಿಸಲಾಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬ ಶಿಕ್ಷಣ, ಸಂಘಟನೆ ಮತ್ತು ಹೋರಾಟದಿಂದ ದಲಿತ ಒಬ್ಬ ಒಂದು ವರ್ಗದವರಿಗೆ, ಹಿಂದುಳಿದವರಿಗೆ, ಶೋಷಿತರಿಗೆ ಸಮಾನತೆಯನ್ನು ತಂದು ಎಲ್ಲರಿಗೂ ಸಮಾನತೆಯನ್ನು ನೀಡಿದ್ದಾರೆ ಮತ್ತು ಉತ್ತಮವಾದಂಥ ಶಿಕ್ಷಣವನ್ನು ನಮ್ಮ ಸಮಾಜದ ಎಲ್ಲ ಯುವಕರು ಅದನ್ನು ರೂಪಿಸಿಕೊಳ್ಳಬೇಕು. ಮುಂದಿನ ಒಂದು ಪೀಳಿಗೆಯಲ್ಲಿ ಎಲ್ಲರೂ ವಿದ್ಯಾವಂತರಾಗಬೇಕು ಅಂತ ಹೇಳ್ತೀನಿ.